Hello friends, welcome to my channel. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇತ್ತು. ಯಾರು ಹೋಗ್ಬೋದು ಅಂತ ಮಾತುಕತೆ ನಡೀತಾ ಇತ್ತು. ಇಲ್ಲಿ ಸ್ವಲ್ಪ ಶಾಕಿಂಗ್ ಅಂತ ಅನ್ನಿಸ್ತು. ಮತ್ತು ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ಇವರು ಸ್ವಲ್ಪ ಬೆಟರ್ ಅಂತಲೇ ಇದ್ದರು. ಇದ್ರ ಬಗ್ಗೆ ಇವಾಗ ಮಾತಾಡೋಣ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಬನ್ನಿ ಶುರು ಮಾಡೋಣ. ಬಿಗ್ ಬಾಸ್ ಮನೆಯಿಂದ ತನಿಷಾ ಹೊರಗಡೆ ಹೋಗಿದ್ದಾರೆ.
ವಾರದ ಮಧ್ಯದಲ್ಲೇ ಕಾದಿದೆ ಬಿಗ್ ಶಾಕ್.
ಬಿಗ್ ಬಾಸ್ ಸೂಚಿಸುವ ಸದಸ್ಯರು ಮುಖ್ಯ ದ್ವಾರದ ಮೂಲಕ ಕೂಡಲೇ ಹೊರಬರಬೇಕು. ತನಿಷಾ, ಈ ಮನೆಯಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತದೆ.
ಸೊ ಈ ಸರಿ ಬಿಗ್ ಬಾಸ್ ಅವರು ಒಂದು ಟ್ವಿಸ್ಟ್ನ ಕೊಡ್ತಾರೆ. ಸೊ ಪ್ರತಿ ಸರಿನೂ ಯಾರ್ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಪ್ರೋಮೋದಲ್ಲಿ ಯಾವತ್ತೂ ಅವರು ತೋರಿಸಿಲ್ಲ, ಸೀಕ್ರೆಟ್ನ ಮೇಂಟೈನ್ ಮಾಡಿದರು. ಬಟ್ ಇವತ್ತು ಸಡನ್ನಾಗಿ ಪ್ರೋಮೋದಲ್ಲಿ ಬಿಗ್ ಬಾಸಿಂದ ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಡೈರೆಕ್ಟಾಗಿ ತೋರಿಸಿದ್ದಾರೆ. ಈ ಟ್ವಿಸ್ಟ್ ನೋಡಿ ನಮಗೂ ಸ್ವಲ್ಪ ಶಾಕಿಂಗ್ ಅನ್ನಿಸ್ತು. ಮತ್ತು ಎಲ್ಲರೂ ಅಂದ್ಕೊಂಡಿದ್ದಾರೆ ತುಕಾಲಿ ಸಂತೋಷ್ ಅವರು ಕೂಡ ಟಾಪ್ 5 ಫೈನಲಿಸ್ಟ್ ಆಗಿದ್ದಾರೆ ಅಂತ. ಯಾಕೆ ಈ ಥರ ತುಕಾಲಿ ಸಂತೋಷ್ ಅವರು ಫೈನಲಿಸ್ಟ್ ಆಗಿದ್ದಾರೆ ಅನ್ನಿಸ್ತಿದೆ ಅಂದರೆ, ಅವರು ಲಾಸ್ಟ್ ವೀಕ್ ಎಲಿಮಿನೇಟ್ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಅವರು ಡೈರೆಕ್ಟಾಗಿ ಫೈನಲಿಸ್ಟಲ್ಲಿ ಇದ್ದಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಬಟ್ ಬಿಗ್ ಬಾಸ್ ಅವರು ಕೂಡ ಏನು ಕೂಡ ಕನ್ಫರ್ಮ್ ಆಗಿ ಹೇಳಿಲ್ಲ ತುಕಾಲಿ ಸಂತೋಷ್ ಅವರು ಫೈನಲಿಸ್ಟಲ್ಲಿ ಟಿಕೆಟ್ ತಗೊಂಡಿದ್ದಾರೆ ಇಲ್ಲ ಅಂತ. ಮತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ವರ್ತೂರ್ ಸಂತೋಷ್ ಮತ್ತು ತುಕಾಲಿ ಸಂತೋಷ್ ಅವರು ಲಾಸ್ಟ್ ವೀಕಲ್ಲೇ ಇಬ್ಬರಲ್ಲೊಬ್ಬರು ಎಲಿಮಿನೇಟ್ ಆಗಬೇಕಾಯಿತು. ಬಟ್ ಅವ್ರ ಲಕ್ ಫ್ಯಾಕ್ಟರಿಂದ ಸೊ ಕೊನೆ ಮೂಮೆಂಟಲ್ಲಿ ಒಂದು ಟ್ವಿಸ್ಟನ್ನು ಇಟ್ಟರು, ಯಾರೂ ಕೂಡ ಹೋಗಲಿಲ್ಲ. ಮತ್ತು ಮೇಯ್ನ್ ವಿಷಯಕ್ಕೆ ಬರೋದಾದರೆ, ಇವತ್ತು ಬಿಗ್ ಬಾಸ್ ಪ್ರೋಮೋದಲ್ಲಿ ತನಿಷಾ ಎಲಿಮಿನೇಟೆಡ್ ಅಂತ ಡೈರೆಕ್ಟಾಗಿ ತೋರಿಸಿದ್ದಾರೆ. ನಾನಂತೂ ಆ್ಯಕ್ಚುಲಿ ಇದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾಕಂದರೆ ಬಿಗ್ ಬಾಸ್ ಅವರು ಟಾಪ್ ಸೀಕ್ರೆಟಾಗಿ ಇಡ್ತಾರೆ ಎಲ್ಲ ವಿಷಯನೂ. ಬಟ್ ಇದು ಎಲಿಮಿನೇಟ್ ವಿಚಾರ ಅಷ್ಟು ಸುಲಭವಾದ ವಿಚಾರ ಅಲ್ಲ ಇದು. ಬಿಗ್ ಬಾಸ್ ಅವ್ರು ಹೇಳ್ತಾರೆ ತನಿಷಾಗೆ, ನೀವು ಎಲಿಮಿನೇಟ್ ಆಗಿದ್ದೀರಾ ಅಂತ. ಆವಾಗ ಸ್ವಲ್ಪ ಹೊತ್ತು ಅವ್ರು ಹತ್ತು, ನಾನು ಹೊರಗಡೆ ಹೋಗೋದನ್ನ ಎಲ್ಲರೂ ಕಾಯ್ತಾ ಇದ್ರಿ, ಇವಾಗ ತುಂಬ ಎಂಜಾಯ್ ಮಾಡಿ ಅಂತ ಅವರು ಜೋರಾಗಿ ಕಿರ್ಚಾಡ್ತಾರೆ. ಬಟ್ ನನಗನ್ಸೋ ಪ್ರಕಾರ ಅವರು ಡೈರೆಕ್ಟಾಗಿ ಎಲಿಮಿನೇಟ್ ಆಗಿದ್ದಾರೆ ಅಂತ ಅನ್ನಿಸ್ತಿಲ್ಲ. ಬಟ್ ನಾವೇನು ಹೇಳೋಕ್ಕಾಗಲ್ಲ ತನಿಷಾ ಅವರು ಡೈರೆಕ್ಟಾಗಿ ಎಲಿಮಿನೇಟ್ ಆಗಿದ್ದಾರೋ ಇಲ್ವೋ ಅಂತ. ಯಾಕಂದರೆ ನಾವು ಬಿಗ್ ಬಾಸ್ ಸೀಕ್ರೆಟ್ನ ಯಾವತ್ತೂ ತಿಳ್ಕೊಳಕ್ಕಾಗಲ್ಲ. ಅವ್ರು ಟ್ವಿಸ್ಟ್ ಯಾವ ಥರ ಕೊಡ್ತಾರೆ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಬಿಗ್ ಬಾಸಲ್ಲಿ ಹೇಳೋಕ್ಕೆ ಆಗಲ್ಲ. ಇನ್ನು ಪ್ರತಾಪ್ ವಿಚಾರಕ್ಕೆ ಬರೋದಾದರೆ, ಮೊನ್ನೆ ಇಶಾನಿ ಅವರು ಅವ್ರ ಮೇಲೆ ಅಲಿಗೇಷನ್ ಹಾಕ್ತಾರೆ ಕಾಗೆ ಅಂತ.
ಕಾಗೆ ಕಕ್ಕ ಮಾಡ್ಬಿಟ್ಟು, ಕಾಗೆ ಗೊತ್ತಿಲ್ವಾ? ಸಿಂಪತಿ ಕಾರ್ಡ್ ಯೂಸ್ ಮಾಡಿ.
ಹೆಂಗಿದ್ರೆ ಹಂಗೆ ಬ್ಯಾಕ್ ಟ್ರ್ಯಾಕ್ ವೈಲ್ಡ್ ಫುಲ್.
ಕಾಗೆ ಕಾಕ ಅಂತ ಇದೆ.
ಬಟ್ ಅವ್ರು ಮಾಡಿರೋದು ಕಂಪ್ಲೀಟ್ ತಪ್ಪು ಅಂತಲೇ ಹೇಳ್ತೀನಿ. ಸೊ ಅವ್ರ ಮುಂದೆ ಈ ಮಾಡಿರೋ ತಪ್ಪಿಗೆ ಅವರು ಶಿಕ್ಷೆ ಅನುಭವಿಸೇ ಅನುಭವಿಸ್ತಾರೆ. ಮತ್ತು ಕ್ಷಮೆ ಕೂಡ ಅವ್ರು ಕೇಳ್ತಾರೆ ಅಂತಲೇ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ಇನ್ನೊಬ್ಬರ ಬಗ್ಗೆ ಮಾತಾಡೋ ಅಧಿಕಾರ ಇರಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊನ್ನೆ ಎಪಿಸೋಡಲ್ಲಿ ಎಲ್ಲ ರೀಯೂನಿಯನ್ ಆಗಿರುತ್ತೆ. ಆವಾಗ ಅವ್ರ ಪಾಡಿಗೆ ಅವ್ರು ಹೋಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಂದಿದ್ರೆ ಏನೂ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಬಟ್ ಇವರು ಅವ್ರ ಗುಂಡಿನ ಅವರೇ ತೋಡ್ಕೊಂಡ್ರು ಅಂತ ಅಂದ್ಕೊತೀನಿ. ಸೊ ನಿಮಗೆಲ್ಲ ಹೇಗೆ ಹೇಗೆ ಅನ್ನಿಸ್ತು ಆ ಮೂಮೆಂಟು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಮತ್ತು ಯಾರು ಬಿಗ್ ಬಾಸಲ್ಲಿ ಈ ಸರಿ ವಿನ್ ಆಗ್ತಾರೆ ಅಂತಲೂ ನೀವು ಕಾಮೆಂಟ್ ಹಾಕಿ. ಮತ್ತು ಇವತ್ತು ನೋಡೋದಾದರೆ ಪ್ರತಾಪ್ ಹ್ಯಾಶ್ ಟ್ಯಾಗು ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಎಲ್ಲ ಪ್ರತಾಪ್ ಫ್ಯಾನ್ಸು ರೊಚ್ಚಿಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಫ್ಯಾನ್ಸು ಈಗೂ ಕೂಡ ಹೇಳ್ತಿದ್ದಾರೆ, ಇಶಾನಿ ಅವರು ಪ್ರತಾಪ್ಗೆ ಸಾರಿ ಕೇಳೋವರೆಗೂ ನಾವು ಅವ್ರನ್ನ ಬಿಡಲ್ಲ ಅಂತ ಅವ್ರ ಇನ್ಸ್ಟಾಗ್ರಾಮಲ್ಲೆಲ್ಲ ಕಾಮೆಂಟ್ನ ಹಾಕ್ತಾ ಇದ್ದಾರೆ. ಸೊ ನನಗನ್ಸೋ ಪ್ರಕಾರ ಸುದೀಪ್ ಸರ್ ಅವರು ಶನಿವಾರದಲ್ಲಿ ಈ ಟಾಪಿಕ್ ಬಗ್ಗೆ ಚೆನ್ನಾಗಿ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನನಗೆ ಈಗೂ ಅನ್ನಿಸ್ತೈತೆ, ಪ್ರತಾಪಿಗೆ ಒಬ್ಬೊಬ್ಬರು 100 ಓಟ್ನ ಹಾಕಿ 1 ಕೋಟಿ ಓಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಸುದೀಪ್ ಸರ್ ಅವರು ಶನಿವಾರ ಎಲ್ಲರ ಮುಂದೆ ಇಷ್ಟು ವೋಟಿಂಗ್ ಬಂದಿದೆ ಅಂತ ಏನಾದ್ರು ಹೇಳಿದರೆ ಎಲ್ಲರೂ ಪಕ್ಕಾ ಶಾಕ್ ಆಗೋದಂತೂ ಗ್ಯಾರಂಟಿ. ಇದನ್ನು ಬರೆದಿಟ್ಕೊಳ್ಳಿ. ನನಗೆ ಆನೆಸ್ಟಾಗಿ ತನಿಷಾ ಅವರು ಹೋಗಬಾರ್ದು ಅನ್ನಿಸ್ತಿತ್ತು. ಏಕೆಂದರೆ ಅವರು ಯಾವತ್ತೂ ಇನ್ನೊಬ್ಬರಿಂದ ಇನ್ಫ್ಲೂಯೆನ್ಸ್ ಆಗಿಲ್ಲ, ಸಪೋರ್ಟ್ ತಗೊಂಡಿಲ್ಲ, ಎಲ್ಲರ ಜೊತೆಗೂ ಬಾಂಡಿಂಗ್ ಇಟ್ಕೊಂಡಿದ್ರು. ಮತ್ತು ಅವ್ರ ಫ್ರೆಂಡ್ಸ್ ಯಾರ್ಯಾರಿದ್ರೋ ಅವ್ರಿಗೆ ಯಾವತ್ತೂ ಅವರು ಬೆನ್ನಿಗೆ ಚೂರಿ ಹಾಕಿರಲಿಲ್ಲ. ಬಟ್ ಅವ್ರು ಹೋಗಿದ್ದು ಸ್ವಲ್ಪ ಬೇಜಾರಾಯಿತು. ಬಟ್ ಇದು ಕನ್ಫರ್ಮ್ ಆಗಿಲ್ಲ, ಯಾಕಂದರೆ ಬಿಗ್ ಬಾಸ್ ಅವರು ಜಸ್ಟ್ ಪ್ರೋಮೋದಲ್ಲಿ ಈ ಥರ ಅಂತ ತೋರಿಸಿರ್ಬೋದು. ಬಟ್ ನೋಡೋಣ ಯಾವ ಥರ ಟ್ವಿಸ್ಟ್ ಇಟ್ಟಿರ್ತಾರೆ ಅಂತ. ಹಂಗೂ ಅವ್ರೇನಾದ್ರು ಹೋದರೆ bad luck for her. So ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.